ನಮಸ್ಕಾರ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಕಡೆಯಿಂದ ಅತ್ಯಂತ ಮಹತ್ವದ ಹಾಗೂ ಬಹು ನಿರೀಕ್ಷಿತ ತೀರ್ಪೊಂದು ಹೊರಬಿದ್ದಿದೆ. ಈ ಬಾರಿ ದೀಪಾವಳಿಗೆ ದೆಹಲಿಯಲ್ಲಿ ಪಟಾಕಿ ಹೊಡೆಯೋದಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿದೆ. ಈ ಗೆಲುವಿಗೆ ಕಾರಣ ದೆಹಲಿ ಸಿಎಂ ರೇಖಾ ಗುಪ್ತಾ ಅನ್ನೋದನ್ನ ಜನರೇ ಹೇಳುವಂತಾಗಿದೆ. ಈ ಗೆಲುವನ್ನ ದೆಹಲಿಯ ಹಿಂದೂಗಳೆಲ್ಲ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ದೆಹಲಿಯಲ್ಲಿ ಪಟಾಕಿಗೆ ಅವಕಾಶ ಯಾಕೆ ಇಷ್ಟೊಂದು ಸದ್ದು ಮಾಡ್ತಾ ಇದೆ, ಏನಿದರ ಹಿನ್ನೆಲೆ ಅಂತ ನೋಡ್ತಾ ಹೋದ್ರೆ ಒಂದಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಇದರ ಹಿಂದೆ ಇರೋ ಹಿಂದೂ ವಿರೋಧಿ ಅಜೆಂಡಾ ಕೂಡ ಚರ್ಚೆ ಆಗ್ತಾ ಹೋಗುತ್ತೆ. ಇನ್ನೊಂದೆಡೆ ವೋಟ್ ಚೋರಿ ಆರೋಪ ಮಾಡಿ ಹೊಸ ಹಂಗಾಮ ಎಬ್ಬಿಸಿದ್ದ ಕಾಂಗ್ರೆಸ್ಗೆ ಈಗ ಬುಡಕ್ಕೆ ಬಂದಿದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಮಾಡಿದೆ ಅಂತ ಬಿಆರ್ಎಸ್ ನಾಯಕ ಕೆಟಿಆರ್ ಬಲವಾಗಿ ಆರೋಪಿಸ್ತಾ ಇದ್ದಾರೆ. ಇತ್ತ ಬಿಹಾರದಲ್ಲಿ ಎಸ್ಐಆರ್ ಯಶಸ್ವಿ ಬೆನ್ನಲ್ಲೇ ಕಾಂಗ್ರೆಸ್ ಹಾಗೂ ವಿಪಕ್ಷಗಳಿಗೆ ಪ್ರಶ್ನೆಯೊಂದು ಎದುರಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೆಲವೊಂದು ವಿಷಯಗಳಲ್ಲಿ ಭಾರತ ಬದಲಾಗಿದೆ, ಬದಲಾಗ್ತಾ ಇದೆ, ಬದಲಾವಣೆಯನ್ನ ಜನರು ಬಯಸ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಈ ಮಟ್ಟದಲ್ಲಿ ಜನರು ಜಾಗೃತರಾಗುವಂತೆ ಮಾಡಿದ್ದೇ ಹಿಂದೂ ವಿರೋಧಿ ಅಜೆಂಡಾಗಳು. ಸಮಾನತೆ ಹೆಸರಲ್ಲಿ, ಪರಿಸರದ ಹೆಸರಲ್ಲಿ ಸನಾತನವನ್ನ ಟಾರ್ಗೆಟ್ ಮಾಡಿದ್ರೆ ಎಷ್ಟು ಸಮಯ ಅದು ನಡೆಯುತ್ತೆ? ಯಾವತ್ತೋ ಒಂದು ದಿನ ಜನರಿಗೆ ವಾಸ್ತವತೆ ಅರಿವಿಗೆ ಬರುತ್ತೆ ಅನ್ನೋದು ಈಗ ಸಾಬೀತಾಗಿದೆ. ಉದಾಹರಣೆಗೆ, ಈಗ ಯಾರಾದ್ರೂ ಹಿಂದೂಗಳ ಹಬ್ಬದ ಹೊತ್ತಲ್ಲಿ ಮಾತ್ರ ಪರಿಸರ ಕಾಳಜಿ ತೋರಿಸೋದಕ್ಕೆ ಬಂದ್ರೆ ಆತ ಎಷ್ಟೇ ದೊಡ್ಡ ಸೆಲೆಬ್ರಿಟಿ ಆಗಿದ್ರೂ ಹಣಕ್ಕಾಗಿ ಇಂಥ ನೀಚ ಕೆಲಸ ಮಾಡ್ತಾ ಇದ್ದಾನೆ ಅಂತ ಭಾರತೀಯರು ಅತ್ಯುತ್ತಮ ಪದಗಳಿಂದ ಹಾಡಿ ಹೊಗಳ್ತಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ದೀಪಗಳ ಹಬ್ಬ ದೀಪಾವಳಿ ಸಂಭ್ರಮಕ್ಕೆ ಪಟಾಕಿಯ ಗೈರು ಕುಂದು ತಂದಿತ್ತು. ಈ ಬಾರಿ ಆ ಕುಂದು ಕೊರತೆಗೆ ಬ್ರೇಕ್ ಬಿದ್ದಿದ್ದು ದೀಪಾವಳಿಯನ್ನ ದೀಪಾವಳಿಯಂತೆಯೇ ಆಚರಿಸೋ ಕಾಲ ಬಂದಿದೆ. ದೆಹಲಿಯಲ್ಲಿ ದೀಪಾವಳಿಗೆ ಪಟಾಕಿಗೆ ಅನುಮತಿ ಕೊಡಬೇಕು ಅನ್ನೋ ಮನವಿ ಕುರಿತಂತೆ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಹಸಿರು ಪಟಾಕಿ ಹೊಡೆಯೋದಕ್ಕೆ ಅವಕಾಶ ಸಿಕ್ಕಿದೆ. ಅಕ್ಟೋಬರ್ ಹದಿನೆಂಟರಿಂದ ಇಪ್ಪತ್ತ ಒಂದರ ತನಕ ಪಟಾಕಿಗೆ ಅವಕಾಶ ನೀಡಲಾಗಿದೆ. ಕೆಲವೊಂದು ನಿಯಮಗಳೊಂದಿಗೆ ಪರ್ಮಿಷನ್ ಸಿಕ್ಕಿದ್ದು, ಆ ಪೈಕಿ ಪಟಾಕಿ ಮಾರಾಟಕ್ಕೂ ಕೂಡ ಕಂಡೀಷನ್ಗಳಿವೆ. ಹದಿನೈದರಿಂದ ಇಪ್ಪತ್ತೈದು ಅಕ್ಟೋಬರ್ ವರೆಗೆ ಮಾತ್ರ ಮಾರಾಟ ಇರುತ್ತೆ ಹಾಗೂ ನಿರ್ದಿಷ್ಟ ಸ್ಥಳಗಳಲ್ಲೇ ಪಟಾಕಿಯನ್ನ ಮಾರಾಟ ಮಾಡೋದಕ್ಕೆ ಸೂಚನೆ ನೀಡಲಾಗಿದೆ. ಏನೋ ಪಟಾಕಿ ಸಿಡಿಸೋದಕ್ಕೂ ನಿಯಮ ಮಾಡಲಾಗಿದ್ದು, ಬೆಳಗ್ಗೆ ಆರರಿಂದ ಎಂಟು ಗಂಟೆ ಹಾಗೂ ರಾತ್ರಿ ಎಂಟರಿಂದ ಹತ್ತು ಗಂಟೆ ತನಕ ಮಾತ್ರ ಪಟಾಕಿಯನ್ನ ಸಿಡಿಸಬೇಕು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಬರೋಬ್ಬರಿ ಐದು ವರ್ಷಗಳ ಬಳಿಕ ದೆಹಲಿಯಲ್ಲಿ ಪಟಾಕಿಗೆ ಅವಕಾಶ ಸಿಕ್ಕಿರೋದ್ರಿಂದ ಜನರು ಬಹಳ ಉತ್ಸುಕರಾಗಿದ್ದಾರೆ. ಹಸಿರು ಪಟಾಕಿಗಳನ್ನೇ ಹಚ್ಚಿ ಸಂಭ್ರಮಿಸಲು ಮುಂದಾಗಿದ್ದಾರೆ. ಇನ್ನು ಇದರ ಕ್ರೆಡಿಟ್ ಸಿಎಂ ರೇಖಾ ಗುಪ್ತಾಗೆ ಹೋಗ್ಬೇಕು ಅನ್ನೋದನ್ನ ದೆಹಲಿ ಜನರೇ ಹೇಳ್ತಾ ಇದ್ದಾರೆ. ಕೋರ್ಟ್ ಪರ್ಮಿಷನ್ ಬೆನ್ನಲ್ಲೇ ಮಾತನಾಡಿದ ರೇಖಾ ಗುಪ್ತಾ, ಈ ಬಾರಿ ದೀಪಾವಳಿಯನ್ನ ಹಿಂದೆಂದಿಗಿಂತ ಗ್ರ್ಯಾಂಡ್ ಆಗಿ ಆಚರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಸನಾತನ ಹಬ್ಬಗಳಿಗೆ ಅದರದ್ದೇ ಆದ ರೀತಿ ನೀತಿ ಆಚರಣೆಗಳಿವೆ. ಇದಕ್ಕೆಲ್ಲ ಅಡ್ಡಗಾಲು ಹಾಕುವ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರೋ ಕೆಲಸ ಆಗಿತ್ತು. ಆದ್ರೆ ಈ ಬಾರಿ ಪರ್ಮಿಷನ್ ನೀಡಿರೋದು ನಮ್ಮ ಭಾವನೆಗಳಿಗೆ ಸಿಕ್ಕ ಗೆಲುವಿನಂತಾಗಿದೆ. ಈ ಬಾರಿ ದೆಹಲಿಯಲ್ಲಿ ಹಿಂದೂಗಳ ಎಲ್ಲಾ ಹಬ್ಬಗಳನ್ನು ಅದ್ದೂರಿಯಾಗಿ ಆಚರಿಸಿದ್ದೇವೆ. ಈಗ ದೀಪಾವಳಿಯನ್ನು ಕೂಡ ಪಟಾಕಿ ಜೊತೆಗೆ ಆಚರಿಸ್ತೀವಿ ಅಂತ ಹೇಳಿದ್ದಾರೆ.
ಅಂದ್ಹಾಗೆ ಕಳೆದ ಐದು ವರ್ಷಗಳಿಂದ ಪರ್ಮಿಷನ್ ಇರ್ಲಿಲ್ಲ ಅನ್ನೋದನ್ನ ಹೇಳಿದ್ವಿ. ಪರ್ಮಿಷನ್ ತರೋ ಕೆಲಸ ಯಾಕಾಗ್ಲಿಲ್ಲ ಅಂತ ಕೇಳಿದ್ರೆ ಅಧಿಕಾರದಲ್ಲಿದ್ದಿದ್ದು ಕೇಜ್ರಿವಾಲ್ ಅನ್ನೋ ನೇರ ಉತ್ತರ ಸಿಗುತ್ತೆ. ಓಲೈಕೆ ರಾಜಕೀಯ ಹಾಗೂ ಹಗರಣಗಳಲ್ಲಿ ನಂಬರ್ ಒನ್ ಆದ ಕೇಜ್ರಿವಾಲ್ ಶೀಶ್ ಮಹಲ್ ಒಳಗೆ ಕಾಸ್ಟ್ಲಿ ಲೈಟ್ಗಳನ್ನ ಹಾಕಿ ಆರಾಮಾಗಿದ್ರು. ಆದ್ರೆ ದೆಹಲಿ ಜನರಿಗೆ ದೀಪಾವಳಿ ಆಚರಿಸೋಕೆ ಬಿಟ್ಟಿರ್ಲಿಲ್ಲ. ಕೇಜ್ರಿವಾಲ್ ಸೋತಿದ್ದು ದೆಹಲಿಗೆ ಗ್ರಹಣ ಬಿಟ್ಟಂತಾಗಿದೆ ಅಂತ ಹಲವರು ಹೇಳ್ತಾ ಇದ್ದಾರೆ. ಸರಿ, ಪಟಾಕಿ ಬ್ಯಾನ್ ಮಾಡೋದಕ್ಕೆ ಕಾರಣ ಪರಿಸರ ಮಾಲಿನ್ಯ. ದೆಹಲಿಯಲ್ಲಿ ವಾಯುಗುಣ ಯಾವ ಮಟ್ಟಕ್ಕೆ ಹಾಳಾಗಿದೆ ಅನ್ನೋದು ಗೊತ್ತಿದೆ. ಇಷ್ಟಾದ್ರೂ ಪಟಾಕಿ ಹಚ್ಚಿ ಸಂಭ್ರಮ ಮಾಡೋ ಅವಶ್ಯಕತೆ ಇತ್ತ ಅಂತ ಕೇಳೋ ಸ್ವಯಂ ಘೋಷಿತ ಬುದ್ಧಿವಂತರಿಗೆ ಉತ್ತರ ಕೊಡೋದಾದ್ರೆ, ಪಟಾಕಿಯಿಂದ ಮಾಲಿನ್ಯ ಆಗೋದಾದ್ರೆ ಅದು ದೀಪಾವಳಿ ಟೈಮ್ನಲ್ಲಿ ಹೊಡೆಯೋ ಪಟಾಕಿಯಿಂದ ಮಾತ್ರ ಆಗೋದಿಲ್ಲ. ಯಾವುದೇ ಸಂದರ್ಭದಲ್ಲಿ ಪಟಾಕಿ ಹೊಡೆದ್ರೂ ಅದರಿಂದ ಮಾಲಿನ್ಯ ಗ್ಯಾರಂಟಿ ಅನ್ನೋದು ವಾಸ್ತವ. ಇನ್ನು ದೆಹಲಿ ಮಾಲಿನ್ಯಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಅದರಲ್ಲಿ ಸಾಕಷ್ಟು ಪ್ರಮುಖ ಕಾರಣಗಳು ಸಿಗ್ತಾ ಹೋಗುತ್ತೆ. ವಾಹನಗಳ ಸಂಖ್ಯೆ ಹೆಚ್ಚಳ, ಕೈಗಾರಿಕೆಗಳಿಂದ ಆಗೋ ಮಾಲಿನ್ಯ, ನಗರ ಪ್ರದೇಶಗಳಲ್ಲಿ ತ್ಯಾಜ್ಯ ಕಸಗಳನ್ನ ಸುಡೋದು, ಪಂಜಾಬ್ ಸೇರಿ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಕೃಷಿ ತ್ಯಾಜ್ಯವನ್ನ ಸುಡೋದು, ಕಟ್ಟಡ ನಿರ್ಮಾಣ, ಇದೆಲ್ಲ ಆದ ಬಳಿಕ ಪಟಾಕಿಯು ಕೂಡ ಈ ಮಾಲಿನ್ಯಕ್ಕೆ ಒಂದು ಕಾರಣ ಆಗಿತ್ತು. ವಿಷಯ ಏನಂದ್ರೆ ಇದರಲ್ಲಿ ಪಟಾಕಿ ಬಿಟ್ಟು ಬೇರೆ ಎಲ್ಲಾ ರೀತಿಯ ಮಾಲಿನ್ಯಗಳು ಪ್ರತಿನಿತ್ಯ ಆಗ್ತಾ ಇದೆ. ಅದನ್ನ ಬಿಟ್ಟು ವರ್ಷದಲ್ಲಿ ಎರಡೋ ಮೂರೋ ದಿನ ಹೊಡೆಯೋ ಪಟಾಕಿ ಬಗ್ಗೆ ಮಾತ್ರ ತಲೆ ಕೆದರಿಕೊಂಡು ಬುದ್ಧಿ ಹೇಳೋದಕ್ಕೆ ಬಂದ್ರೆ ಜನರು ಸುಮ್ಮನಿರೋದಿಲ್ಲ. ಪರಿಸರದ ಮೇಲೆ ಅಷ್ಟೊಂದು ಕಾಳಜಿ ಇದ್ರೆ ಪಟಾಕಿ ಬಿಟ್ಟು ಬೇರೆ ರೀತಿಯ ಮಾಲಿನ್ಯಗಳನ್ನ ತಡೆಯೋದು ಹೇಗೆ, ಅದಕ್ಕೆ ಪರಿಹಾರ ಏನು, ನಿರ್ವಹಣೆ ಮಾಡೋದು ಹೇಗೆ, ಇದರ ಬಗ್ಗೆಯೂ ಮಾತಾಡ್ಬೇಕಲ್ವಾ? ಯಾಕೆ ಮಾತಾಡಲ್ಲ ಅಂದ್ರೆ ಅದಕ್ಕೆಲ್ಲ ಅಧ್ಯಯನ ಮಾಡಿರ್ಬೇಕು, ಸ್ವಲ್ಪ ತಿಳ್ಕೊಂಡಿರ್ಬೇಕು. ಆದ್ರೆ ಪಟಾಕಿ ಬಗ್ಗೆ ಮಾತಾಡೋದಕ್ಕೆ ಇದ್ಯಾವ ಕ್ವಾಲಿಫಿಕೇಶನ್ ಬೇಡ. ಒಂದೇ ಸೆಲೆಬ್ರಿಟಿ ಆಗಿರ್ಬೇಕು, ಇಲ್ಲ ತಲೆ ಕೆದರಿಕೊಂಡಿರೋ ಸ್ವಯಂ ಘೋಷಿತ ಬುದ್ಧಿವಂತ ಆಗಿದ್ರೆ ಸಾಕು. ಅಕೌಂಟ್ಗೆ ಹಣ ಬೀಳ್ತಾ ಇದ್ದ ಹಾಗೆ ಕೊಟ್ಟಿರೋ ಸ್ಕ್ರಿಪ್ಟ್ ಅನ್ನ ಸಾಧ್ಯವಾದಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬಿಟ್ರೆ ಮುಗ್ದೋಯ್ತು. ಈ ರೀತಿಯ ನೌಟಂಕಿ ಆಟಗಳು ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದವರೆಗೂ ನಡೀತಾ ಇತ್ತು. ಎರಡ್ ಸಾವಿರದ ಹತ್ತರ ತನಕವೂ ಒಂದು ಮಟ್ಟಿಗೆ ನಡೀತು. ಆದ್ರೆ ಇನ್ನು ಮುಂದೆ ಸುಲಭ ಇಲ್ಲ ಅನ್ನೋದನ್ನ ಹೇಳಿದಂತಿದೆ. ಅಂದಹಾಗೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. ಅದೇನಂದ್ರೆ ಈ ತೀರ್ಪನ್ನ ಕೊಟ್ಟ ಪೀಠದಲ್ಲಿ CJI ಗವಾಯಿ ಅವರು ಕೂಡ ಇದ್ರು ಅನ್ನೋದು. ಕಳೆದ ಕೆಲ ದಿನಗಳ ಹಿಂದೆ ಸಾಲು ಸಾಲು ಹೇಳಿಕೆಗಳ ಮೂಲಕ ಕಾಂಟ್ರವರ್ಸಿ ಮಾಡಿದ್ದ ಗವಾಯಿ ಅವರು ಪಟಾಕಿ ವಿಷಯದಲ್ಲೂ ಒಂದು ವಿವಾದ ಮಾಡಿದ್ರು. ಅದೇನಂದ್ರೆ ಕೇವಲ ದೆಹಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಪಟಾಕಿಯನ್ನ ಬ್ಯಾನ್ ಮಾಡೋ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಅದಾದ ಬಳಿಕ ಏನೆಲ್ಲಾ ಬೆಳವಣಿಗೆಗಳು ಆದ್ವು ಅನ್ನೋದನ್ನ ನೀವೇ ನೋಡಿದ್ದೀರಾ. ಈಗ ಅದು ದೆಹಲಿಯಲ್ಲಿ ಪಟಾಕಿಗೆ ಪರ್ಮಿಷನ್ ಕೊಡೋ ಹಂತಕ್ಕೆ ಬಂದಿದೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಪರ್ಮಿಷನ್ ಸಿಕ್ಕಿದ್ರೂ ಕಂಡೀಷನ್ಗಳು ಸಾಕಷ್ಟಿವೆ ಅನ್ನೋದು ವಾಸ್ತವ. ಆದ್ರೆ ಭಾರತದ ಮೂಲ ನಿವಾಸಿಗಳು ಕೋರ್ಟ್ಗೆ, ಸಂವಿಧಾನಕ್ಕೆ ಹಾಗೂ ತಮ್ಮ ಸಂಸ್ಕೃತಿಗೂ ಸಮಾನವಾಗಿ ಗೌರವ ಕೊಡೋದ್ರಿಂದ ನಿಯಮ ಮೀರಿ ಹುಚ್ಚಾಟವನ್ನು ನಡೆಸೋ ಕೆಲಸ ಯಾರೂ ಮಾಡೋದಿಲ್ಲ, ನಿಯಮಗಳ ಅನುಸಾರವೇ ಸಂಭ್ರಮಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನೊಂದೆಡೆ ಇತ್ತ ಕಾಂಗ್ರೆಸ್ಗೆ ತಮ್ಮದೇ ಅಸ್ತ್ರ ಉಲ್ಟಾ ಪ್ರಯೋಗ ಆಗಿದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಹುಮತದಿಂದ ಗೆದ್ದು ರೇವಂತ್ ರೆಡ್ಡಿ ಸಿಎಂ ಆಗಿರೋದು ಎಲ್ರಿಗೂ ಗೊತ್ತಿರೋದೆ.
ಈಗ ತೆಲಂಗಾಣದ ಸ್ಥಾಪಕ ಕೆಸಿಆರ್ ಪಕ್ಷ ಬಿಆರ್ಎಸ್ ಕಾಂಗ್ರೆಸ್ ವಿರುದ್ಧ ವೋಟ್ ಚೋರಿ ಆರೋಪ ಮಾಡ್ತಾ ಇದೆ. ಕೆಸಿಆರ್ ಪುತ್ರ ಕೆಟಿಆರ್ ಹೇಗೆ ರಾಹುಲ್ ಪ್ರೆಸ್ ಮೀಟ್ ಮಾಡಿದ್ರೋ ಅದೇ ರೀತಿಯಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡಿ, ಅದೇ ರೀತಿಯಲ್ಲಿ ದಾಖಲೆಗಳನ್ನ ಪ್ರದರ್ಶನ ಮಾಡಿ ವೋಟ್ ಚೋರಿ ಹೇಗೆಲ್ಲ ಆಗಿದೆ ಅನ್ನೋ ಆರೋಪವನ್ನ ಮಾಡಿದ್ದಾರೆ. ಜುಬಿಲಿ ಹಿಲ್ಸ್ ನಲ್ಲಿ ಅಕ್ರಮ ನಡೆದಿದ್ದು ಖುದ್ದು ಕಾಂಗ್ರೆಸ್ ಅಭ್ಯರ್ಥಿ ಸೋದರನೇ ಮೂರು ವೋಟ್ ಹಾಕಿದ್ದಾನೆ, ಆ ಪೈಕಿ ಎರಡು ವೋಟ್ಗಳನ್ನ ಜುಬಿಲಿ ಹಿಲ್ಸ್ ನಲ್ಲೇ ಹಾಕಿದ್ದಾನೆ ಅಂತ ಮಾರ್ಕ್ ಮಾಡಿ ತೋರಿಸಿ ಆರೋಪ ಮಾಡಿದ್ದಾರೆ. ಅಲ್ಲದೆ ಅದೇ ಕ್ಷೇತ್ರದಲ್ಲಿ ಸಾವಿರಾರು ಫೇಕ್ ವೋಟ್ಗಳು ಚಲಾವಣೆ ಆಗಿವೆ, ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಆರೋಪ ಮಾಡಿದ್ದಾರೆ. ಈಗ ರಾಹುಲ್ ನೇತೃತ್ವದ ಕಾಂಗ್ರೆಸ್ಗೆ ಎರಡು ಮಾರ್ಗಗಳಿವೆ. ಒಂದೇ, ಈ ವಿಚಾರದಲ್ಲಿ ಸೈಲೆಂಟ್ ಆಗುವ ಮೂಲಕ ಪರೋಕ್ಷವಾಗಿ ವೋಟ್ ಚೋರಿಯನ್ನ ಒಪ್ಪಿಕೊಳ್ಬೇಕು. ಇಲ್ಲ ಅಂದ್ರೆ ಎಲೆಕ್ಷನ್ ಕಮಿಷನ್ಗೆ ದೂರು ನೀಡಿ ಸತ್ಯಾಸತ್ಯತೆಯನ್ನ ಪರಿಶೀಲಿಸುವಂತೆ ಮನವಿ ಮಾಡಬೇಕು. ಈ ಹಿಂದೆ ತಾವು ಆರೋಪ ಮಾಡಿದಾಗ ಅಫಿಡವಿಟ್ ಸಲ್ಲಿಸಿ ಅಂದ್ರೆ ಸಲ್ಲಿಸಲಿಲ್ಲ, ಮೊದಲಿಗೆ ಎಲೆಕ್ಷನ್ ಕಮಿಷನ್ ಮೇಲೆಯೇ ಆರೋಪ ಮಾಡಿ ಅವರದ್ದೇ ತಪ್ಪು ಅಂತೆಲ್ಲ ಹೇಳಿದ್ರು. ಈಗ ಯಾವ ಮುಖ ಇಟ್ಕೊಂಡು ಅವರ ಮುಂದೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಹುಟ್ಟಿದೆ. ಇದೆರಡನ್ನ ಬಿಟ್ಟು ಸುಮ್ನೆ ಬಾಯಲ್ಲಿ ಏನೋ ಒಂದು ಹೇಳ್ಕೊಂಡು ಓಡಾಡಿದ್ರೆ ಜನರು ಅದನ್ನ ನಂಬೋದಿಲ್ಲ ಅನ್ನೋದು ವಾಸ್ತವ. ಏನೋ ಇತ್ತ ಬಿಹಾರದಲ್ಲಿ ಎಸ್ಐಆರ್ ಪ್ರಕ್ರಿಯೆಯನ್ನ ನಡೆಸಬಾರದು ಅಂತಲೇ ವೋಟ್ ಚೋರಿ ಅಂತ ಆರೋಪ ಬಂದಿದ್ದು ಅನ್ನೋದನ್ನ ಇಡೀ ದೇಶವೇ ನೋಡಿ ಆಗಿದೆ. ಈಗ ಎಸ್ಐಆರ್ ಪ್ರಕ್ರಿಯೆ ಮುಗಿದಿದೆ. ಏನೇ ತಕರಾರು ಇದ್ರೂ ಅದನ್ನ ತಿಳಿಸಿ ಕಾನೂನಾತ್ಮಕವಾಗಿ ಬಗೆಹರಿಸ್ತೀವಿ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಹೇಳಿದೆ. ತಕರಾರು ಸಲ್ಲಿಸೋದಕ್ಕೆ ಕೋರ್ಟ್ ಕೂಡ ಅವಕಾಶ ಕೊಟ್ಟಿದೆ. ಆದ್ರೆ ಬಿಹಾರದ ಮೂವತ್ತೆಂಟು ಜಿಲ್ಲೆಗಳ ಪೈಕಿ ಒಂದೇ ಒಂದು ಕಡೆಗಳಲ್ಲೂ ವ್ಯತ್ಯಾಸ ಆಗಿರೋ ಬಗ್ಗೆ ಈವರೆಗೆ ಯಾವ ಪಕ್ಷದವರು ಕಂಪ್ಲೇಂಟ್ ಮಾಡಿಲ್ಲ. ಈಗ ಎಲೆಕ್ಷನ್ಗೆ ದಿನಗಳು ಹತ್ತಿರ ಆಗ್ತಾ ಇದ್ದು ಕೊನೆ ಗಳಿಗೆಯಲ್ಲಿ ಬೇಕಂತಲೇ ಒಂದಷ್ಟು ಆರೋಪಗಳನ್ನ ಮಾಡಿ ಜನರ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರಾ ಅನ್ನೋ ಅನುಮಾನಗಳು ಸೃಷ್ಟಿಯಾಗಿವೆ. ಯಾಕಂದ್ರೆ ಹೇಗೂ ಈ ಬಾರಿ ರಿಸಲ್ಟ್ ಹೊಗೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಸೋಲನ್ನ ಒಪ್ಪಿಕೊಳ್ಳೋದಂತೂ ಜಾಯಮಾನದಲ್ಲೇ ಇಲ್ಲ. ಆದ್ರಿಂದ ಈಗ ಅಲ್ಲದೆ ಇದ್ರೂ ಎಲೆಕ್ಷನ್ ಬಳಿಕವಾದ್ರೂ ಇದೇ ಕೆಲಸ ಮಾಡ್ಬೋದು ಎನ್ನಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.